ಆತ್ಮೀಯ ಎಲ್ಲ ಸಮಾಜದ ಬಂಧುಗಳೇ, ವೇದಿಕೆಯಲ್ಲಿ ಬೆಳಗಿಂದನೂ ಕೂಡ ಏನು ಕಂಚಿನ ಪುತ್ಥಳಿಗಳನ್ನ ಅನಾವರಣ ಮಾಡಿ ಮತ್ತು ವೇದಿಕೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತೆ ಇವತ್ತೇನು ಸಂವಿಧಾನ ಸಮರ್ಪಣೆ ದಿನವನ್ನ ಎಲ್ಲರೂ ಕೂಡ ವಿಶೇಷವಾಗಿ ಆಯೋಜಿಸಲಿಕ್ಕೆ ನಮ್ಮ ಜೊತೆ ಬಂದು ಸಾನ್ನಿಧ್ಯವನ್ನು ವಹಿಸಿದಂತ ಎಲ್ಲ ಪರಮ ಪೂಜ್ಯರ ಪಾದಾರವಿಂದಕ್ಕೂ ನಮಸ್ಕರಿಸುತ್ತಾ ಮತ್ತು ಬಂದಿರತಕ್ಕಂಥ ಎಲ್ಲ ಸಾಹಿತಿಗಳು ಮತ್ತು ಸಾಮಾಜಿಕ ಸೇವಕರು ಮತ್ತು ಶಾಸಕರು, ಸಚಿವರನ್ನ ಎಲ್ಲರನ್ನೂ ಕೂಡ ನಮಸ್ಕರಿಸಿ, ಇವತ್ತು ನಮ್ಮ ಶಿಲ್ಪಿಯವರಾದಂಥ ವಿಜಯನ್ನವರು ಕೂಡ ಒಳ್ಳೆ ರೀತಿಯಲ್ಲಿ ಎರಡೂ ಒಂದು ಕಂಚಿನ ಪುತ್ಥಳಿಗಳನ್ನ ತುಂಬಾ ಚೆನ್ನಾಗಿ ಮೂಡ್ ಬರೋ ರೀತಿಯಲ್ಲಿ ಅವರು ಅದಕ್ಕೆ ಜೀವವನ್ನು ತುಂಬಿದ್ದಾರೆ. ಖಂಡಿತ ಒಂದು ಶಾಶ್ವತವಾದ ಬದುಕಾಗ್ಬೇಕು ಮತ್ತೆ ಎಲ್ಲರ ಮನಸ್ಸು ಕೂಡ ಒಟ್ಟಾಗಿರ್ಬೇಕು ಅಂತಕ್ಕಂಥದ್ದು ಅಷ್ಟೇ ನಮ್ಮೆಲ್ಲರ ಭಾವನೆ. ಇದರಲ್ಲಿ ತಾರತಮ್ಯ ಇಲ್ಲ, ಎಲ್ಲರೂ ಕೂಡ ಒಂದೇ ಅಂತಕ್ಕಂಥದ್ದು, ಮೇಲು ಕೀಳು ಭೇದ ಭಾವ ಬೇಡ, ಎಲ್ಲಾ ಸಮಾಜನೂ ಕೂಡ ಒಂದೇ ಅಂತಕ್ಕಂಥದ್ದನ್ನ ನಾವೆಲ್ಲ ಸಾರ್ಲಿಕ್ಕೆ ಹೊರಟಿರ್ತಕ್ಕಂಥ ಈ ಸನ್ನಿವೇಶನ ನಾವೆಲ್ಲರೂ ಕೂಡ ಕಣ್ ತುಂಬಿಕೊಂಡಿದ್ದೇವೆ. ಅದರಲ್ಲಿ ವಿಶೇಷವಾಗಿ ನಮ್ಮ ತಂಡ ಎಲ್ಲ ಅಧಿಕಾರಿಗಳಿರ್ಬೋದು ಮತ್ತೆ ನನ್ನ ಸಂಗಡಿಗರೆಲ್ಲರೂ ಕೂಡ, ಸಖಾ ರವಿ ಅವರ ಆದಿಯಾಗಿ ನಿಮ್ಮ ಗೌತಮ್ ಆಗ್ಬೋದು, ಎಲ್ಲರೂ ಕೂಡ ಎಲ್ಲ ಸಮಾಜದ ಮುಖಂಡರು ಕೂಡ ಒಟ್ಟಾಗಿ ಸೇರ್ಕೊಂಡು ಇವತ್ತು ಉತ್ತಮ ರೀತಿನಲ್ಲಿ ಈ ಕಾರ್ಯಕ್ರಮವನ್ನು ಮೂಡ್ಲಿಕ್ಕೆ ಎಲ್ಲರೂ ಕೂಡ ಕಾರಣೀಭೂತರು. ಯಾರು ಒಬ್ರು ಕೈಲಿ ಇದೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲರೂ ಸೇರಿದ್ರೆ ಹನಿ ಹನಿ ಗೂಡಿದ್ರೆ ಹಳ್ಳ. ಆ ನಿಟ್ಟಿನಲ್ಲಿ ನಾವೆಲ್ಲ ನಾವು ಸಾರ್ಲಿಕ್ಕೆ ಹೊರಟಿದ್ದಂಥದ್ದು ಇದು. ನಾವೆಲ್ಲೋ ಸಂಕುಚಿತ ಮನ ಬೇಡ, ದಾರ್ಶನಿಕರೆಲ್ಲರೂ ಕೂಡ ಇವತ್ತು ನಮಗೆ ಸಮಾಜವನ್ನ ಸುಧಾರಣೆ ಮಾಡಿದಂಥವ್ರು, ಅಂತ ಮಹನೀಯರ ಒಂದು ಜಯಂತಿಗಳನ್ನ ನಾವೆಲ್ಲ ಒಟ್ಟಾಗಿ ಸೇರ್ ಮಾಡೋಣ. ಇದರಲ್ಲಿ ಜಾತಿ ಬೇಡ, ನಾವ್ಯಾರು ಕೂಡ ಅರ್ಜಿ ಹಾಕೊಂಡು ಇಂಥ ಜಾತಿಲೇ ಹುಟ್ಟಬೇಕು ಅಂತ ಯಾರು ಕೂಡ ಹುಟ್ಟಿರಲ್ಲ. ಆದ್ರೆ ನಾವು ಹುಟ್ಟಿದಂತ ಸಂದರ್ಭದಲ್ಲಿ ನಾವು ಸಮಾಜಕ್ಕೆ ಏನ್ ಮಾಡಿದ್ವಿ, ಸಮಾಜದ ಜೊತೆಲಿ ಹೇಗಿದ್ವಿ ಅಂತಕ್ಕಂಥದ್ದು ಮುಖ್ಯ ಆಗ್ತದೆ. ಅದು ನೆರೆಹೊರೆಯವರ ಬಂಧುಗಳು ಅಂತಕ್ಕಂಥ ಭಾವನೆಯಲ್ಲಿ ಇರ್ತಕ್ಕಂಥ ಎಲ್ಲ ಜೊತೆನಲ್ಲಿ ಒಂದು ಸಮಾಜದಲ್ಲಿ ಒಟ್ಟಾಗಿ ಹೋಗ್ತಕ್ಕಂಥದ್ದೇ ಮುಖ್ಯ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾವು ಸಂವಿಧಾನದ ಬಗ್ಗೆ ಪೀಠಿಕೆಯನ್ನು ಕೂಡ ಓದಿಸುವಂಥದ್ದು ಮತ್ತೆ ಒಂದು ಕೆಲವು ಪ್ರೋಮೋಗಳನ್ನ ಮಾಡ್ತಕ್ಕಂಥದ್ದು ಎಲ್ಲದೂ ಕೂಡ ಇವತ್ತು ಉತ್ತಮ ರೀತಿಯಲ್ಲಿ ಕಾರ್ಯಕ್ರಮ ಜರುಗಿದೆ. ಒಂದೆಲ್ಲರೂ ಇದ್ ಪಡ್ತಾ ಇದ್ದಿದ್ದೇನು, ಎಲ್ಲರೂ ಭಕ್ತರು ಇದ್ರೆ ಚೆನ್ನಾಗಿರ್ತಿತ್ತು ಅಂತಕ್ಕಂಥ ಭಾವನೆ ಇದೆ. ಅದು ಮುಂದಿನ ದಿನಗಳಲ್ಲಿ ಹೇಗ್ ಮಾಡೋದು ಅಂತಕ್ಕಂಥದ್ದನ್ನ ಆಲೋಚನೆ ಮಾಡೋಣ. ಇದನ್ನ ಒಂದು ನಾನ್ ಕೇಳ್ತಕ್ಕಂಥದ್ದು, ಇದು ಮಾಡ್ತಕ್ಕಂಥದ್ದು ಸರಿ ಅಂತ ಎಲ್ಲರಿಗೂ ಇದ್ರೆ ಪ್ರತಿ ವರ್ಷನೂ ಮಾಡ್ಬೋದಾ ಅಂತಕ್ಕಂಥದ್ದನ್ನ ನಿಮ್ಮನ್ನ ನಿರ್ಣಯವನ್ನ ಕೇಳ್ತೀನಿ. ನೀವೆಲ್ಲರೂ ಕೂಡ ಒಪ್ಪಿಗೆ ಕೊಟ್ರೆ ಪ್ರತಿ ವರ್ಷನೂ ಕೂಡ ಇದನ್ನ ಮುಂದುವರ್ಸ್ಕೊಂಡು ಹೋಗುವಂತ ಕೆಲಸ ಖಂಡಿತ ಮಾಡ್ಲಿಕ್ಕೆ ನಿಮ್ಮೆಲ್ಲರ ಅನುಮತಿ ಬೇಕು. ನೀವೆಲ್ಲರೂ ಮಾಡೋಣ ಅಂತಂದ್ರೆ ಪ್ರತಿ ವರ್ಷ ಎಲ್ಲಾ ಸಮಾಜನೂ ಕೂಡ ಒಟ್ಟಿಗೆ ತಗೊಂಡು ಹೋಗುವಂತ ಕೆಲಸ ನಾವೆಲ್ಲ ಸೇರಿ ಮಾಡೋಣ ಅಂತಕ್ಕಂಥದ್ದು. ಇದರಲ್ಲಿ ಸಂಕುಚಿತ ಮನೋಭಾವ ಯಾರಿಗೂ ಇದ್ರು ಕೂಡ ಅದನ್ನೆಲ್ಲ ನಾವು ಗಣನೆಗೆ ತಗೊಳ್ಳೋದ್ ಬೇಡ. ನಾವು ಮಾಡ್ತಕ್ಕಂಥ ಉದ್ದೇಶ ಸರಿ ಇದೆಯಾ, ಅಷ್ಟು ನಮ್ಮ ಧ್ಯೇಯ ಆಗಿರ್ಬೇಕು ಅಂತಕ್ಕಂಥದ್ದು ಅಷ್ಟೇ ನಾವು ಆಲೋಚನೆ ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾವೆಲ್ಲ ಒಟ್ಟಾಗಿ ಏನು ಈ ಕಾರ್ಯಕ್ರಮಕ್ಕೆ ಶ್ರಮಿಸಿದಂತ ಎಲ್ರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸೋದ್ರ ಜೊತೆಯಲ್ಲಿ ಎಲ್ಲಾ ಪರಮ ಪೂಜ್ಯರು ಮತ್ತೆ ಹಂಪ ನಾಗರಾಜ್ ಅವರು ಹಿರಿಯ ಸಾಹಿತಿಗಳು, ಅವರು 90 ವರ್ಷ ತುಂಬಿರ್ತಕ್ಕಂಥ ಹಿರಿಯ ಜೀವಿ ಇಷ್ಟೊತ್ತಾದ್ರೂ ಕೂಡ ನಮ್ಮ ಜೊತೆ ಇರ್ತಕ್ಕಂಥದ್ದು ನಮ್ಮ ಪುಣ್ಯ, ನಮ್ಮ ಸೌಭಾಗ್ಯ ಅಂತಕ್ಕಂಥದ್ದು ಕೂಡ ಎಲ್ಲಾ ಪರಮ ಪೂಜ್ಯರು ಕೂಡ ಇವತ್ತು ನಾವು ಇಲ್ಲಿ ಎಲ್ಲಾ ಧರ್ಮನೂ ಕೂಡ ಒಂದೇ ಅಂತಕ್ಕಂಥದ್ದಕ್ಕೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಮತ್ತೆ ಎಲ್ಲಾ ಧರ್ಮಗಳು ಕೂಡ ಒಂದೇ ಅಂತಕ್ಕಂಥದ್ದನ್ನ ಸಾರ್ಲಿಕ್ಕೆ ನಾವೆಲ್ಲ ಹೊರಟಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿದೆ ಅಂತಕ್ಕಂಥದ್ದನ್ನ ನಾನು ಹೆಮ್ಮೆಯಿಂದ ಹೇಳ್ತಾ ಇಲ್ಲಿ ತಮ್ಮ ಜೊತೆ ಕೆಲವು ಮಾತನಾಡ್ಲಿಕ್ಕೆ ಮತ್ತೆ ಬಂದಂತ ಎಲ್ಲ ಸ್ವಾಮೀಜಿಗಳಿರ್ಬೋದು, ಎಲ್ಲ ಸಮಾಜದ ಸುಧಾರಕರು ಇರ್ಬೋದು, ಮತ್ತೆ ತಾಲೂಕಿನ ಎಲ್ಲಾ ಜನಾಂಗದ ಅಧ್ಯಕ್ಷರುಗಳು ಕೂಡ ಸಾಕಷ್ಟು ಪರಿಶ್ರಮ ಹಾಕಿದ್ದಾರೆ. ಅವರು ಉತ್ತಮ ರೀತಿಯಲ್ಲಿ ಇವತ್ತು ಅವರ ಸಮಾಜವನ್ನ ಸಂಘಟನೆ ಮಾಡಿಕೊಂಡು ಟ್ಯಾಬ್ಲೋಗಳು ಮಾಡೋದ್ರ ಜೊತೆನಲ್ಲಿ ಎಲ್ಲರನ್ನು ಕೂಡ ಒಗ್ಗೂಡಿಸ್ಕೊಂಡು ಕರ್ಕೊಂಡ್ ಬರೋದಕ್ಕೆ ಅವರೆಲ್ಲರೂ ಕೂಡ ಸಾಕಷ್ಟು ಶ್ರಮ ಹಾಕಿದ್ದಾರೆ. ಮತ್ತೆ ನಮ್ಮ ತಾಲೂಕು ದಂಡಾಧಿಕಾರಿಗಳಿಂದ ಹಿಡಿದು ಎಲ್ಲ ಅಧಿಕಾರಿಗಳು ಕೂಡ ಉತ್ತಮ ರೀತಿಯಲ್ಲಿ ಇವತ್ತು ಒಂದು ಪುಣ್ಯದ ಕೆಲಸ ಅಂತಕ್ಕಂಥ ಭಾವನೆಯಲ್ಲಿ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಅದರಿಂದ ಎಲ್ರಿಗೂ ಕೂಡ ಒಂದು ತೃಪ್ತಿ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸರ್ವರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.